ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಯಾರ್ಯಾರು ನನ್ನ ಚಾನಲ್ ನೋಡಿಲ್ಲ, ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಈಗ ನವರಾತ್ರಿ ಶುರುವಾಗಿದೆ. ಮೈಸೂರು ದಸರಾ ಎಷ್ಟೊಂದು ಸುಂದರ, ಆಹಾ ಶುರುವಾಗಿರುತ್ತೆ. ಇಲ್ಲೂ ನವರಾತ್ರಿ ಜೋರಾಗಿ ಚೆನ್ನಾಗೇ ಮಾಡ್ತಾರೆ. ನಮ್ಮ ಬಿಲ್ಡಿಂಗಲ್ಲೂ ಮಾತಾರಾಣಿ ಕೂರಿಸಿದ್ದಾರೆ, ಅಂದರೆ ದೇವಿ ಕೂರಿಸ್ತಾರೆ. 9 ದಿನ ಬೆಳಗ್ಗೆ ಸಂಜೆ ಒಳ್ಳೆ ಪೂಜೆ ಇರುತ್ತೆ. ಆಮೇಲೆ ರಾತ್ರಿ 10 ಗಂಟೆ ಮೇಲೆ, ಅಂದರೆ ಒಂದು 10 ಗಂಟೆ ಮೇಲೆ ಆಗುತ್ತೆ ನಾವು ಗರ್ಭ ಅಂತ ಹೇಳಿ ಡ್ಯಾನ್ಸ್ ಮಾಡ್ತಾರೆ, ದೊಡ್ಡ ಸರ್ಕಲ್ ಮಾಡಿಕೊಂಡು ಚೆನ್ನಾಗಿರುತ್ತೆ. 9 ದಿನನೂ ಉಪವಾಸದಲ್ಲಿ ಎಲ್ಲರೂ ಅಂತ ಹೇಳಲ್ಲ, ಕೆಲವೊಬ್ಬರೆಲ್ಲ ಉಪವಾಸದಲ್ಲಿದ್ದಾರೆ. 9 ದಿನ ಬೆಳಗ್ಗೆ ಅಂದರೆ ಏನೂ ಇಲ್ಲ, ಖಾಲಿ ಅವರು ಒಂದು ಮಾತಾರಾಣಿ ಅಂತ ದೇವಿ ಕೂರಿಸಿ ಅದರ ಕೆಳಗಡೆ ಒಂದು ದೊಡ್ಡ, ಈಗ ನಾವು ಬಿದಿರು ಬುಟ್ಟಿ ಮಾಡಿರ್ತೀವಲ್ಲ, ಆ ಥರ ಬುಟ್ಟಿಗೆ ಇದು ದಾನಗಳನ್ನೆಲ್ಲ ಅದು ಮಣ್ಣಿಗೆ ಹಾಕಿ ಅದ್ರ ಮೇಲೆ ಒಂದು ಕಳಸ ಇಟ್ಟು ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಲಾಸ್ಟಿಗೆ 9ನೇ ದಿನಕ್ಕೆ ಅದನ್ನು ತೆಗಿತಾರೆ. ಅದು 9 ದಿನ ಆಗೋದ್ರೊಳಗೆ ಇಷ್ಟು ದುಷ್ಟುದ್ದ ಮೊಳಕೆ ಬಂದಿರುತ್ತೆ. ಚೆನ್ನಾಗಿ ಬೆಳಗ್ಗೆ ಬುಕ್ಕೆಲ್ಲ ಕೆಲವರೆಲ್ಲ ಬುಕ್ಕೆಲ್ಲ ದೇವಿದೆಲ್ಲ ಸಾಂಗೆಲ್ಲ ಹೇಳ್ಕೊತ ಬುಕ್ ಓದ್ತಾ ಪೂಜೆ ಎಲ್ಲ ಮಾಡಿ ಫುಲ್ 9 ದಿನ ಉಪವಾಸದಲ್ಲಿದೆ. ಹೇಳಿದ್ಮೇಲೆ ಇಲ್ಲಿ ತುಂಬ ಉಪವಾಸ ಮಾಡ್ತಾರೆ ಅಂತ ಅವತ್ತೇ ಹೇಳಿದೆ ತಾನೇ? ಹೌದು, ಮಾಡ್ತಾರೆ. ಲಾಸ್ಟ್ ಟೈಮು ಹೇಳಿದೆ ಮಗಂಗೋಸ್ಕರ ಅದು ಮಾಡಿದ್ರು. ಮೊನ್ನೆ ನಿನ್ನೆ ಅಂದರೆ ಯಾವತ್ತು, ಶುಕ್ರವಾರ ಗುರುವಾರನೇ ಯಾವತ್ತು, ಮೊನ್ನೆನೇ ಯಾವತ್ತು, ಮೊನ್ನೆ ಒಂದು ಪರದೋಷ ಅಂತ ಬಂತು, ಅದನ್ನು ಮಾಡಿದರು. ಈಗ ಈ ನವರಾತ್ರಿ ಮುಗೀತಿದ್ದಂತೆ ಛಟ್ ಪೂಜೆ ಅಂತ ಬರುತ್ತಂತೆ, ಅದೊಂದು ಉಪವಾಸ. ತುಂಬ ಉಪವಾಸ ಮಾಡ್ತಾರೆ ಇವರಂತೂ, ಒಂಥರ ಪೂಜೆ ಹೆವಿಯಾಗಿ ಮಾಡ್ತಾರೆ ಇಲ್ಲಿಯವರು. ನಮಗೆ ನಾವಲ್ಲಿ ಮಾಡಲ್ಲ ಉಪವಾಸ, ನಾನಂತೂ ಮಾಡಲ್ಲ, ನನಗಂತೂ ಅಷ್ಟೇನು ಗೊತ್ತೇ ಇಲ್ಲ, ನಾನು ಮಾಡೋಕ್ಕೂ ಹೋಗಲಿಲ್ಲ. ನಂಗೆ ಗೊತ್ತಿರೋದು ಒಂದೇ ಸಂಕಷ್ಟಿಗೆ ಒಂದು ಉಪವಾಸ ಮಾಡ್ತೀವಿ, ಬಿಟ್ಟರೆ ಇನ್ನು ಶಿವರಾತ್ರಿಲಿ ಯಾವಾಗಲೂ ಒಂದಿನ ಉಪವಾಸನೇ ನಾ ಮಾಡೋದು, ಎರಡೇ. ಶಿವರಾತ್ರಿ ಎಲ್ಲ ಬಿಟ್ಟು ಹರಿಸಿನಿ, ಈಗ ಸಂಕಷ್ಟನೇ ಎಲ್ಲ ಹಾರೋಗಿದೆ ನಂದು, ಯಾವೂ ಇಲ್ಲ. ನೋಡ್ಬೇಕು ಯಾವಾಗಲಾದ್ರು ಮಾಡೋಕ್ಕಾಗಲ್ಲ. ಮತ್ತು ಈಗ ಮೈಸೂರಲ್ಲಂತೂ ಕಾಲಿಡೋಕ್ಕೆ ಜಾಗ ಇರಲ್ಲ. ಈ ಟೈಮಲ್ಲಿ ಹೋಗೋದೇ ಅಲ್ಲ ಮೈಸೂರಿಗೆ, ಬೇರೆ ಟೈಮಲ್ಲಿ ಹೋದರೆ ದಸರಾ ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಅಷ್ಟೇ. ಆದರೆ ದಸರಾ ನೋಡೋಕ್ಕಾಗಲ್ಲ, ಮೈಸೂರು ಅರಮನೆ ಎಲ್ಲ ನೋಡ್ಬೋದು. ಈಗ ಹೋದರೆ ಕೈ ಅಡಿ ಕಾಲಡಿ ಆಗೋದೇ ಸರಿ ಈ ಟೈಮಲ್ಲಿ. ಇವೆಲ್ಲ ಚೆನ್ನಾಗಿರುತ್ತೆ ಬಿಟ್ರಿ. ಆನೆಗೆಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಒಂದು ಟೈಮ್ನಾದ್ರು ದಸರಾ ಟೈಮಲ್ಲಿ ಹೋಗೋಣ ಅನಿಸುತ್ತೆ. ಅಲ್ಲಿ ಜನ ನೋಡಿ ಏನು ನೋಡೋಕೆ ಹೋಗೋದು ಅನಿಸುತ್ತೆ, ಜನಗಳು ನೋಡ್ಕೊಬರ್ಬೇಕೇನೋ ಅಂತ. ಮೈಸೂರಿಗೆ ಹೋಗಿದ್ದೀವಿ, ಆದರೆ 2-3 ಸರಿ ಹೋಗಿದ್ದೀವಿ, ಮತ್ತು ದಸರಾ ಟೈಮಲ್ಲಿ ಹೋಗಿಲ್ಲ ಅಷ್ಟೇ. ಚೆನ್ನಾಗಿರುತ್ತೆ ಎಲ್ಲ ಕಡೆ. ಈಗ ಈ ಟೈಮು ಒಳ್ಳೆ, 9 ದಿನ ಒಳ್ಳೆ ದಿನ, ಒಳ್ಳೊಳ್ಳೆ ಶುಭ ಕಾರ್ಯ ಏನೇ ಇದ್ರೂ ಮಾಡ್ಕೊಬಿಡಿ, ಆಯಿತಾ? ಆದರೆ ನಾನು ಸಂಜೆ ವಿಡಿಯೋ ಮಾಡಿ ಹಾಕ್ತೀನಿ ಇಲ್ಲಿ ಗರ್ಭ ಮಾಡೋದನ್ನ, ಡ್ಯಾನ್ಸ್ ಮಾಡ್ತಾರೆ. ನನ್ನ ಮಗ ಬಿಟ್ಟರೆ ಮಲಗಿ ಅವ್ರು 10 ಗಂಟೆ ಮೇಲೆ ಸ್ವಲ್ಪ ಡ್ಯಾನ್ಸ್ ಮಾಡೋದೆಲ್ಲ ಪೂಜೆ ಎಲ್ಲ ಮುಗಿಸಿ, ಟೈಮ್ ಸಿಕ್ಕಿದ್ರೆ, ಟೈಮ್ ಸಿಗೋದಲ್ಲ, ನನ್ನ ಮಗ ಎದ್ದಿದ್ರೆ ಕರ್ಕೊಂಡೋಗಿ ವಿಡಿಯೋ ಮಾಡಿ ಹಾಕ್ತೀನಿ, ಇಲ್ಲಾಂದರೆ ದೇವಿದೊಂದು ವಿಡಿಯೋ ಮಾಡಿ ಹಾಕ್ತೀನಿ ಅಷ್ಟೇ. ಗರ್ಭ ಲೇಟ್ ಆಗುತ್ತೆ ಒಂದೊಂದು ಟೈಮ್, ನನ್ನ ಮಗ ಮಲಗಿರ್ತಾನೆ, ಒಬ್ಬನೇ ಬಿಟ್ಟು ಹೋಗಿ ನಂಗೆ ವಿಡಿಯೋ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇಲ್ಲಾಂದರೆ ಇಲ್ಲ 9 ದಿನ ಇರುತ್ತಲ್ಲ, ಯಾವತ್ತಾರು ಒಂದು ದಿನನಾರು ಹ್ಯಾಗೆ ಡ್ಯಾನ್ಸ್ ಮಾಡ್ತಾರೆ ಗರ್ಭ ಅಂತ ವಿಡಿಯೋ ಮಾಡಿ ಹಾಕ್ತೀನಿ. ಚೆನ್ನಾಗಿರುತ್ತೆ ನೋಡಿ, ನೀವು ಗರ್ಭ ನೋಡಿ, ನೀವು ಎಂಜಾಯ್ ಮಾಡಿ ಗರ್ಭನ, ನೀವು ಸರ್ಕಲ್ ಹಾಕೊಂಡು ಎಲ್ಲರೂ, ಓಕೆನಾ? ಮತ್ತು ಫ್ರೆಂಡ್ಸ್, ಏನು ಸಮಾಚಾರ? ನನ್ನ ಮಗ ಮಲಗಿದ್ದಾನೆ, ರಾತ್ರಿ 12 ಅಂದರೂ ಮಲಗಿರಲಿಲ್ಲ. ಸೊ ಇವಾಗ ಬೆಳಿಗ್ಗೆ 9:30 ಎದ್ದ, ಈಗ 1 ಗಂಟೆಗೆ ಮಲಗಿದ್ದಾನೆ. ಹಾಗಾಗಿ ಎದ್ದ ಮೇಲೆ ಊಟ ಮಾಡಿಸ್ಬೇಕು. ಊಟ ಮಾಡ್ಸೋದೈತಲ್ಲ, ಅಯ್ಯೋ ಸಖತ್ತು ಗೋಳು ಮಾರ್ರೆ. ಎಂಥದಾರು ತಡ್ಕೋಬೋದು, ಈ ಊಟ ಮಾಡ್ಸೋದನ್ನೇ ತಡ್ಕೊಳಕ್ಕಾಗಲ್ಲ. ನನ್ನ BP ಐತಲ್ಲ, ಅದೇನಾದ್ರು BP ಇದುಂಟಲ್ಲ, ಎಂಥದ್ದು BP ಅಪಾರ್ಟ್ಸು, ಅದನ್ನು ಕಟ್ಟಿಂಗ್ ಒತ್ತಿದ್ರೆ BP machine ಹಾರ ಒಡೆದು ಹಾರ ಹೋಗುತ್ತೇನು ಮಾರ್ರೆ. 390 ಇದ್ದಿದ್ರು ದಾಟ್ ಹಾರ, 500 ಇದ್ದಿದ್ರು ಅದಕ್ಕೂ ಹೋಗ್ತಿತ್ತೇನು. ಅಷ್ಟು ಸಿಟ್ಟು ಬರ್ಸ್ತಾನೆ ಊಟ ಮಾಡೋ ಟೈಮಲ್ಲಿ. ಮತ್ತೆಲ್ಲ ಟೈಮಲ್ಲೂ ಓಕೆ, ಊಟ ಮಾಡೋದು ಒಂದು ಬಿಟ್ಟು ನನ್ನ ಮಗ ಅಪಟಿ ಚಿನ್ನ ಗೊತ್ತಾ. ಮತ್ತು ಫ್ರೆಂಡ್ಸ್ ಸಮಾಚಾರ, ಸಿಕ್ಕಾಪಟ್ಟೆ ಬಿಸಿಲು ಮಾರ್ರೆ, ನೋಡ್ತೀರಾ ನೋಡಿ. ನಿಮ್ಮ ಕಡೆ ಎಲ್ಲ ಮಳೆ ಬರ್ತಿದೆ ಮಾರ್ರೆ, ಇಲ್ಲಂತೂ ಬಿಸಿಲು ತಡೆಯೋಕ್ಕಾಗ್ತಾಯಿಲ್ಲ. ನಮ್ಮನ್ನು ಸುಡೋದಿಲ್ಲ, ಇಡೀ ಮನೆಯೇ ಸುಡ್ತಿದೆ. ಅವಾಗ ಒಂದು 4 ದಿನ ಒಳ್ಳೆ ಮಳೆ ಬಂತು, ಒಳ್ಳೆ ಎಂಜಾಯ್ ಮಾಡಿದ್ವಿ ಮಳೆಗಾಲನ. ಈಗ ಬಿಸಿಲು ತಡೆಯೋಕ್ಕಾಗ್ತಿಲ್ಲ ನೋಡಿ, ಬಿಸಿಲು ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಬಿಸಿಲು ಯಾವ ಥರ ಇದೆ ಅಂತ. ಬಾಪ್ರೆ, ನೀವು ನೋಡಿ ಮನೆ ಒಳಗೆಲ್ಲ ಬಿಸಿಲು, ತಡ್ಕೊಳ್ಳೋಕ್ಕೆ ಆಗಲ್ಲ ಮಾರ್ರೆ. ಎಂಥ ತಡ್ಕೊಳ್ಳೋದು, ಈ ಜೀವ ಏನು ತಡ್ಕೊಳ್ಳುತ್ತೆ ನೋಡಿದ್ರ? ಎಷ್ಟು ಅಂತ ತಡ್ಕೊಳ್ಳೋಣ, ಆಗಲ್ಲ ಮಾರ್ರೆ. ಸೆಕೆ ಅಂತೂ ಚಳಿನಾರು ತಡ್ಕೋಬೋದು, ಮಳೆನೂ ತಡ್ಕೋಬೋದು, ಸೆಕೆ ಮಾತ್ರ ದೇವರಣೆ ನನ್ನ ಹತ್ರ ತಡ್ಕೊಳಕ್ಕಾಗೋದೇ ಇಲ್ಲ. ಎಷ್ಟು ಸ್ನಾನ ಮಾಡೋಣ, ಬೆಳಿಗ್ಗೆ ಒಂದು ಸರಿ, ಮಧ್ಯಾಹ್ನ ಒಂದು ಸರಿ, ಸಂಜೆ ಒಂದು ಸರಿ. ಈಗಂತೂ 2-3 ಸತಿ ನಾನು ಮಾಡೋಕ್ಕಾಗಲ್ಲ, ಯಾಕಂದರೆ ನನ್ನ ಮಗ ಬಿಡಲ್ಲ. ಒಂದೆರಡು ಸರಿ ಮಾಡ್ಬೋದು ಅಷ್ಟೇ. ಅವಾಗೆಲ್ಲ 3 ಸತಿ 4 ಸತಿ ಮಾಡ್ತಿದ್ದೆ, ಈಗೆಲ್ಲ ಅಷ್ಟೇ ಸರಿ ಮಾಡೋಕ್ಕಾಗಲ್ಲ ಕಣ್ರಿ. ಮತ್ತೆ ಸಮಾಚಾರ ಹೇಳಿ ಏನಾದರೂ. ನಾ ಹೇಳಿದೆ ಯಾರಿಗಾರು ಪಿತೃಪಕ್ಷದ ಬಗ್ಗೆ ಗೊತ್ತಿದ್ರೆ ಹೇಳಿ ಅಂತ, ಯಾರೂ ನನಗೆ ರಿಪ್ಲೈ ಕೊಟ್ಟಿಲ್ಲ. ನಾನೇ ಚೂಚೂರು ನೋಡ್ಕೊಂಡೆ, ಯಾಕಂದರೆ ಈ ಟೈಮಲ್ಲಿ ಹಿರಿಯರಿಗೋಸ್ಕರ ಮಾಡೋದ್ರಿಂದ ಅವರು ಮನೆಗೆ ಬಂದೋಗ್ತಿರ್ತಾರೆ, ಅವರಿಗೋಸ್ಕರ ಎಲ್ಲದು ಹೊಸ ಬಟ್ಟೆ ಹೊಸದು ಎಲ್ಲ ತಂದು ಅವ್ರಿಗೆ ಇಡಬೇಕಂತೆ. ಹಾಗಾಗಿ ಇದು ಅವ್ರ ದಿನಗಳಾಗಿದೆ, ಈ 15 ದಿನ ಇತ್ತಲ್ಲ ಪಿತೃಪಕ್ಷ, ಅವ್ರ ದಿನಗಳಾಗಿರೋದ್ರಿಂದ ಏನೂ ತಗೊಳ್ಳಲ್ಲ ಅಂತ ಸ್ವಲ್ಪ ಅಲ್ಲಿ ಇಲ್ಲಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಂಡೆ ಅಷ್ಟೇ. ಅಂತ ಡೀಪಾಗಿ ಏನು ಅಂತ ಗೊತ್ತಾಗಿಲ್ಲ. ಓಕೆ, ನನ್ನ ಮಗ ಮಲಗಿದ್ದಾನೆ. ಇವತ್ತು ಬೆಳಗ್ಗೆ ಎದ್ದಿದ್ದು 9:30. ಸೊ ಈಗ 1 ಗಂಟೆಗೆ ಮಲಗಿದ್ದಾನೆ. 1 ಗಂಟೆ ಮಲಗಿ ಗಂಟೆ ಈಗ ಎಷ್ಟಾಯ್ತಪ್ಪ, ಎಷ್ಟಾಯಿತು ಗೊತ್ತಿಲ್ಲ. ಏನೋ ಟೈಮ್ ಆಗ್ತಾ ಬಂತು ಅನಿಸುತ್ತೆ. ರಾತ್ರಿ 12 ಆದರೂ ಮಲಗಲಿಲ್ಲ ರೀ. ಏನು ಕಾಟ ಕೊಡ್ತಾನಂತೀರ? ಅವನಿಗೆ ಆಟ ಆಡೋ ಹುಮ್ಮಸ್ಸು, ನಮಗೆ ನಿದ್ದೆ ಬರ್ತಿದೆ. ನಾನು 7 ಗಂಟೆ ಮಲಗಿ 8 ಗಂಟೆಗೆ ಎದ್ದಿದೆ ಸಂಜೆ. ಸೊ ಹಾಗಾಗಿ ಪಾಪ ಅವನಿಗೆ ಆಟ ಆಡೋ ಮನಸ್ಸಿತ್ತು. ನಾವು ನಿದ್ದೆ ಜಬರ್ದಸ್ತಿ ಮೇಲೆ ಹೆಂಗೋ ಮಲಗಿಸ್ಬಿಟ್ಟೆ.
ಓಕೆ ಫ್ರೆಂಡ್ಸ್, ಸಂಜೆ ವಿಡಿಯೋ ಮಾಡಿ ಹಾಕ್ತೀನಿ ದೇವಿದು. ಗರ್ಭ ಸಿಗುತ್ತೆ ಡ್ಯಾನ್ಸ್ ನೋಡೋಕ್ಕಾದರೆ ಸಿಕ್ಕಿದ್ರೆ ಮಾಡಾಕ್ತೀನಿ, ಇಲ್ಲಾಂದರೆ ದೇವಿ ಫೋಟೋ ಮಾತ್ರ ಹಾಕ್ತೀನಿ. ವಿಡಿಯೋ ಮಾಡಿ ನೋಡಿ, ಟೈಮು ಕೊಡಿ. ನಮ್ಮ ಬಿಲ್ಡಿಂಗ್ ದೇವಿ ನೋಡಿ ಎಂಜಾಯ್ ಮಾಡಿ ಎಲ್ಲರೂ ಹೋ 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 ಅಂತ. ಓಕೆನಾ? ಓಕೆ ಫ್ರೆಂಡ್ಸ್, ಆಮೇಲೆ ಹಾಕ್ತೀನಿ ವಿಡಿಯೋ ನೋಡಿ. ಬಾಯ್. ನೋಡಿ ಫ್ರೆಂಡ್ಸ್, ಈ ಥರ ಮಾಡೋರಿಗೆ ಏನು ಹೇಳ್ಬೇಕು ನಾವು? ನೋಡಲ್ಲಿ ಸಿಕ್ಕಾಕೊಂಡು ಕರೀತಿದ್ದಾನೆ. ಯಾಕೆ ಹೋಗಕ್ಕೆ ಹೇಳಿದ್ರು? ಯಾರು ಹೋಗಕ್ಕೆ ಹೇಳಿದ್ರು? ಏನು ಕಾಟ ಕೊಡ್ತೀನಿ ಮಾರಯ್ಯ, ಒಂಚೂರು ಕಣ್ಣು ಮಾರೆ ಆದ ತಕ್ಷಣ ಈ ಥರ ಮಾಡ್ತಾನೆ. ಸುತ್ತ ಒಂದ ಎರಡ ನಗಕ್ಕಾಗದೆ ಅಳಕ್ಕಾಗದೆ ಅಯ್ಯೋ ಸಾಕಾಗಿ ಹೋಗ್ಬಿಟ್ಟಿದೆ. ಇನ್ನು ನನ್ನ ಮಗನ ಉರ್ತಾ ನೋಡಿ. ಚಿನ್ನು ಕಂದ, ಎಲ್ಲಿ ಸಿಕ್ಕಾಕೊಂಡಿದ್ದೆ ಮಗನೇ? ಇಲ್ಲಿ ಇಲ್ಲಿ ಸಿಕ್ಕಾಕೊಂಡಿದ್ಯಾ? ನೀನೆ? ಹಾಂ ಹಾಂ ಹೌದು. ಯಾರು ಹತ್ತು ಅಂದಿದ್ರು? ಹೌದು ಹೌದು, ಅಲ್ಲೇ ಅಲ್ಲೇ ಅಲ್ಲೇ. ಹಾಂ ಬೇಡ ಬೇಡ, ಸಾಕು ಸಾಕು. ಹಾಂ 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 ಈಗ ಎಂತ ಹುಡುಕ್ತಿದೀಯಾ? ಎಂತ ಹುಡುಕ್ತಿದೀಯಾ? ಅದು ನನಗೆ ಈ ಹುಡುಗನ ಕಾಟವ. ಹೇಳು. ಹಾ ಬಂತು ನೋಡು ಅಷ್ಟೇ. ಬಾ ಇಲ್ಲಿ, ಈ ಕಡೆ ಬಾ, ಇಲ್ಲಿ ಬಾ. ವಾ ವಾ, ಎಂತಕ್ ಬೇಕದು ಹಿಂಗೆ ನಿಂಗೆ? ಓ ಹಾಂ, ದೂಡು ಆ ಕಡೆಯಿಂದ. ಹಾಂ ದೂಡು, ಈ ಕಡೆ ದೂಡು, ಮುಂದಕ್ಕೆ ದೂಡು. ಹಾಂ ಹಾಂ, ಅದನ್ನು ದೂಡು, ಇಲ್ಲ ಅಂದರೆ. ಓ ಅಷ್ಟೇ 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 ಅಷ್ಟೇ. ಇಲ್ಲಿ ತಡೀತದ ಮಗನೇ. ಹ್ಞೂ ಅಯ್ಯೋ ಚೀನ್ ಡಬಕ್ ಡಬ್ ಡಬ್. ಬಾ. ತಕ್ಕೊಂಡ ತಲೆ ಇದ್ದಿದ್ದು ತಕ್ಕೊಂಡ? ಯಾಕೆ ತಕ್ಕೊಂಡೆ? ಬಾ ಇಲ್ಲಿ ಹಾಕ್ತೀನಿ ಬಾ, ಜುಟ್ಟು ಹಾಕ್ತೀನಿ ಬಾ. ಜುಟ್ಟು ಹಾಕ್ತೀನಿ ಬಾ.
ಇಲ್ಲ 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 ಇತ್ತು ನೋಡಿ ಇಲ್ಲಿ ಸೈಡಲ್ಲಿ, ಅಲ್ಲಿ ಭುಜದ ಮೇಲೆ ಇದೆ ನೋಡು, ಭುಜದ ಮೇಲೆ. इधर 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 है, इधर देखो, इधर इधर. ಅಲ್ಲಿ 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 ಅಲ್ಲಿ. ಇಲ್ಲ ಇಲ್ಲ, ಅಲ್ಲೇ ಇದೆ ನೋಡು. ಬಿತ್ತು ಬಿತ್ತು, ಹಿಂದ್ಗಡೆ ನೋಡು, ಹಿಂದ್ಗಡೆ ಹಿಂದ್ಗಡೆ, ಹಿಂದಕ್ಕೆ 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 ನೋಡು, ಹಿಂದ್ ನೋಡು ಮಗನೇ, ಹಿಂದೆ. ಛೀ, ಬಾಯಿಗೆ ಹಾಕ್ಬಾರ್ದು ಅದನ್ನ. ಅಲ್ಲಿಲ್ಲ, ಅಲ್ಲಿ ಹಿಂದಕ್ಕೆ ಬಿದ್ದಿದೆ ನೋಡಲ್ಲಿ, ಅಲ್ಲಿ ನೋಡು, ಅಲ್ಲಿ ಈ ಕಡೆ ಈ ಕಡೆ. ಹಾ, ಸಿಕ್ತಾ? ವಾ, ಹಾ ಹಾ, ಬಾ, ಜುಟ್ಟು ಹಾಕ್ತೀನಿ ಬಾ. ಹಾ ಬಾ, ಹಾ ಬಾ. ಬೇಡ ಬೇಡ. ಹಾಂ, ಕೂತ ಕೂತ್ಕ ಇಲ್ಲಿ, ಕೂತ್ಕ ಇಲ್ಲಿ, ಕೂತ್ಕ, ಕೂತ್ಗಳ. ಹ್ಞೂ ಅಲ್ಲ, ಕೂತ್ಕ. ಹಾಂ, ವೆರಿ ಗುಡ್. ಜುಟ್ಟು ಹಾಕ್ಲಾ? ಹಾಂ, ಛೀ, ಕ್ಯಾಟ್ ಹುಡುಗ ಗಬು. ಓಂ ಬಾಂ ಬುಷ್. ಇಲ್ಲ, ಓಂ ಬಾಂ ಬುಷ್, ಓಂ ಬಾಂ ಬುಷ್, ಓಂ ಬಾಂ ಬುಷ್. ನೋಡಿ ಫ್ರೆಂಡ್ಸ್, ಇದೆ ನಮ್ಮ ಬಿಲ್ಡಿಂಗ್ ಮಾತಾರಾಣಿ. ಸೂಪರ್ ಆಗಿದೆ ಅಲ್ವಾ? ಎಲ್ಲರೂ ಕೈ ಮುಕ್ಕೊಳ್ಳಿ, ಜೈ ಮಾತಾರಾಣಿ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಆರತಿ ಮತ್ತು ಗರ್ಭ ಎಲ್ಲ ಶುರುವಾಗುತ್ತೆ. ಮೋಸ್ಟ್ಲಿ ನಂಗೆ ಗರ್ಭ ವಿಡಿಯೋ ಮಾಡೋಕ್ಕೆ ಕಷ್ಟ, ಯಾಕಂದರೆ ನನ್ನ ಮಗ ಈಗಲೇ ಕಿರಿಕಿರಿ ಮಾಡ್ತಾ ಇದ್ದಾನೆ. ಸೊ ಹಾಗಾಗಿ ಇನ್ನೊಂದು ಸಾರಿ ಮಾಡಾಕ್ತೀನಿ. ಇನ್ನೂ ಇರುತ್ತಲ್ಲ 9 ದಿನ 8 ದಿನ, ಅವಾಗ ಮಾಡಾಕ್ತೀನಿ. ಸಾರಿ. ಓಕೆ, ಚೆನ್ನಾಗಿದೆ ಅಲ್ಲ? ಬಾಯ್.